ಇನ್ನು ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದ biklu shiva ಕೊಲೆ ಕೇಸ್ ತನಿಖೆ ಚುರುಕುಗೊಂಡಿದೆ. ತನಿಖೆ ವೇಳೆ ಪ್ರಕರಣ ಬೇರೆ ಬೇರೆ ಆಯಾಮವನ್ನು ಪಡೆದುಕೊಳ್ತಾ ಇದೆ. ಬೈರತಿ ಬಸವರಾಜ್ ಅವರ ಮೇಲೆ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ biklu shiva ಅವರ ತಾಯಿ. ಎಫ್ಐಆರ್ನಲ್ಲಿ A five Byrathi Basavaraj. So Byrathi ಬಸವರಾಜನ್ನ arrest ಮಾಡಬೇಕೋ ಬೇಡವೋ ಅನ್ನುವಂಥ ಸಂದಿಗ್ಧತೆ. ಈ ಮಧ್ಯೆ ಕಿರಣ್, ವಿಮಲ್, ಮದನ್, ಪ್ರದೀಪ್ ಮತ್ತು ಸ್ಯಾಮ್ಯುಯಲ್ ಅನ್ನ ಬಂಧಿಸಲಾಗಿದೆ. ರೌಡಿ ಜಗ್ಗನಿಗಾಗಿ ಪೊಲೀಸರು ಬಲೆ ಬೀಸಿದ್ದು, ಈತ ಲಾಕ್ ಆದ್ರೆ ಬೈರತಿ ಬಸವರಾಜ್ ಅವರಿಗೆ ಸಂಕಷ್ಟ ಎದುರಾಗಲಿದೆ. ಕೊಲೆ ಕೇಸ್ನಲ್ಲಿ ಬೈರತಿ ಬಸವರಾಜ್ ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಪೊಲೀಸರು ಶಾಸಕರನ್ನ ಬಂಧಿಸುವಂತಹ ಸಾಧ್ಯತೆ ಇದೆ. ಸೊ ಶಾಸಕರ ಕುಮ್ಮಕ್ಕಿನಿಂದ ಅನ್ನುವಂತಹ ಒಂದು ಅನುಮಾನ ಇರುವುದರಿಂದ ಇವರ ಕುಮ್ಮಕ್ಕು ಇದೆಯಾ ಇಲ್ವಾ ಅನ್ನೋದನ್ನ ಈಗಾಗಲೇ ಮಚ್ಚು ಲಾಂಗು ಬೀಸಿದ ಮತ್ತು ಕೊಲೆಗೆ ಕೊಲೆ ಮಾಡಿದಂತಹ ಆರೋಪಿಗಳನ್ನ ಕರೆದು ಅವರ ವಿಚಾರಣೆ ನಡೆಸಿದಾಗ ಅವರೇನಾದ್ರೂ ಇಲ್ಲ ಹೌದು ಇದರಲ್ಲಿ ಬೈರತಿ ಬಸವರಾಜ್ ಅವ್ರ ಕುಮ್ಮಕ್ಕಿದೆ ಅಂತ ಹೇಳಿದ್ರೆ ಏನಾದರೂ ಇವ್ರನ್ನ ಅರೆಸ್ಟ್ ಮಾಡ್ತಾರೋ I don't know.
Hmm hmm
But C R P C forty one ಅಡಿಯಲ್ಲಿ ಅವರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ, ನೀವು ಬಂದು ವಿಚಾರಣೆಗೆ ಹಾಜರಾಗಿ ಅಂತ ಪ್ರಕಾಶ್ ಅವರ ಎದುರುಗಡೆ. ಸೊ ಬೈರತಿ ಬಸವರಾಜ್ ಅವರು ಮೋಸ್ಟ್ಲಿ ತನಿಖೆಗೆ ಸಹಕಾರ ಕೊಡಬಹುದು ಅಂತ ಅನ್ನಿಸುತ್ತದೆ.
ಹೌದು
ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ರೌಡಿ ಶಿವಪ್ರಕಾಶ್ ಮತ್ತು ಬೈರತಿ ಬೆಂಬಲಿಗರ ನಡುವೆ ಗಲಾಟೆ ಇತ್ತು. ಬಿದರಳ್ಳಿ ಹೋಬಳಿಯ ಕಿತ್ತಗನೂರು ಸಿಂಗಾರೆಡ್ಡಿ ಎಂಬುವರಿಗೆ ಸೇರಿದ ಜಮೀನು ಜಿ ಪಿ ಎ ಮಾಡ್ಕೊಂಡಿದ್ರಂತೆ. ಜಿ ಪಿ ಎ ಕ್ಯಾನ್ಸಲ್ ಮಾಡಿ ಪೊಸಿಷನ್ ಬಿಟ್ಕೊಡ್ಬೇಕು ಅಂತ ಇನ್ನೊಂದು ಗ್ಯಾಂಗ್ ದೂರು ಕೊಟ್ಟಿದ್ದಂತೆ.
ಹೌದು.
ಸೊ ಈ ರಿಯಲ್ ಎಸ್ಟೇಟ್ ಉದ್ಯಮ ಏನಿದೆ ಇದು ಹಲವಾರು ಕೊಲೆಗಳಿಗೆ ಕಾರಣ ಆಗ್ತಾ ಇದೆ. ಯಾಕಂದರೆ ಬೆಂಗಳೂರು ಸುತ್ತಮುತ್ತ ಭೂಮಿಯ ಬೆಲೆ ಬಂಗಾರದ ಬೆಲೆ ಆಗಿದೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಖಾಲಿ ಸೈಟ್ ಇದೆ ಅಂದರೆ ಮುಗೀತು, ಅಲ್ಲೊಂದು ಶೆಡ್ ಹಾಕೋತಾರೆ, ಅಲ್ಲೊಂದು ಕಂಪೌಂಡ್ ಕಟ್ಕೊಳ್ತಾರೆ, ನಂದು ಅಂತ ಹೇಳ್ತಾರೆ, ಅಲ್ಲಿ ಡೀಲಿಂಗ್ಗಳು ನಡೆಯುತ್ತೆ, ಅಲ್ಲಿ ಮಧ್ಯವರ್ತಿಗಳು ಬರ್ತಾರೆ. ಈ ಥರದ ದಂಧೆ ಬೆಂಗಳೂರಿನ ಸುತ್ತಮುತ್ತ ಸಿಕ್ಕಾಪಟ್ಟೆ ನಡೀತಾ ಇದೆ. ಅದರಲ್ಲಿ ಬೈರತಿ ಬಸವರಾಜ್ ಅವರ ಇನ್ವಾಲ್ವ್ಮೆಂಟ್ ಇದೆಯಾ I don't know. ಸ್ಥಳೀಯ ಶಾಸಕರ ಪಾತ್ರ ಎಷ್ಟಿರುತ್ತೆ ಅನ್ನೋದು ಕೂಡ ಒಂದು ದೊಡ್ಡ ಪ್ರಶ್ನೆ. ಯಾಕೆ ಅಂತಂದರೆ ಆ ಒಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಏನೇ ಈ ಥರದ ದೊಡ್ಡ ದೊಡ್ಡ ವಿವಾದಗಳಾದಾಗ ಶಾಸಕರ ಹತ್ರ ಹೋಗೋದು ಸರ್ವೇ ಸಾಮಾನ್ಯ, ಅದು ಯಾವುದೇ ವಿಚಾರ ಆಗಿರ್ಬೋದು.
ಸಾಮಾನ್ಯ, ಹೌದು.
ಅದರಲ್ಲಿ ಬೈರತಿ ಬಸವರಾಜ್ ಅವ್ರ ಪಾತ್ರ ಎಷ್ಟಿದೆಯೋ ಏನೋ ಗೊತ್ತಿಲ್ಲ, ತನಿಖೆಯ ನಂತರವೇ ಅದು ಗೊತ್ತಾಗಲಿದೆ.
ಗೊತ್ತಾಗ
ಜನ ಕೇಳೋ ಪ್ರಶ್ನೆ ಒಂದೇ ಅಲ್ಲ, ಬೈರತಿ ಬಸವರಾಜ್ ಅವ್ರಿಗೆ ನೋಟಿಸ್ ಕೊಟ್ಟಿ ಕೊಡ್ತಿದ್ದೀರಾ, ಉಳ್ದವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದೀರಾ, ಉಳ್ದವ್ರಿಗೂ ಇವ್ರಿಗೂ ಬೇರೆ ಬೇರೆನಾ ನ್ಯಾಯ, ಎಲ್ಲರಿಗೂ ಒಂದೇ ಅಲ್ವಾ ನ್ಯಾಯ ಅಂತ ಎಲ್ಲ ಕೇಳ್ತಾ ಇದ್ದಾರೆ.
ಹೌದು. ಕೇಳ್ತಿದ್ದಾರೆ.
ಸೊ ನೋಡೋಣ ಈ ಪ್ರಕರಣದಲ್ಲಿ ಏನಾಗುತ್ತೆ ಅಂತ. ನ್ಯಾಯ ಎಲ್ಲರಿಗೂ ಒಂದೇ, ಬೈರತಿ ಬಸವರಾಜ್ ಅವ್ರಿಗೂ ಒಂದೇ, ಪ್ರತಿಯೊಬ್ಬರಿಗೂ ಒಂದೇ.
ಒಂದೇ, ಪ್ರತಿಯೊಬ್ಬ ಒಂದೇ. ಬಟ್ ಶಾಸಕರಾಗಿರೋದ್ರಿಂದ
ಬಟ್ ಬಟ್ ಈ ಪರ್ಟಿಕ್ಯುಲರ್ ಪ್ರಕರಣದಲ್ಲಿ ಅದು ತನಿಖಾಧಿಕಾರಿಗಳ ವಿವೇಚನೆಗೆ ಬಿಟ್ಟಿದ್ದೋ ಏನೋ, ನನಗೂ ಅದರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ.
ಗೊತ್ತಿಲ್ಲ.
ಮೋಸ್ಟ್ಲಿ I O ಅವರ ಸು ವಿವೇಚನೆಗೆ ಬಿಟ್ಟಂತಹ ವಿಚಾರ, ಕರೆದು ವಿಚಾರಣೆ ನಡೆಸಬೇಕು, ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಬೇಕು ಇನ್ ಅನ್ನುವಂಥದ್ದು.
ಹ್ಞೂ ಹ್ಞೂ ಹೌದು.
ಓಕೆ.